ಹಾಯ್, ಹಲೋ, ನಮಸ್ಕಾರ. Welcome back to React with Sandesha. Yes, Bigg Boss ಕಡೆಯಿಂದ ನಿನ್ನೆ ಒಂದು ಹೊಸ ಪ್ರೋಮೋ ರಿಲೀಸ್ ಆಗಿತ್ತು. ಯಾರೆಲ್ಲ ನೋಡಿದ್ರಿ, ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಅಂಡ್ ಯಾರೆಲ್ಲ ನೋಡಿಲ್ವೋ ಅವ್ರಿಗೋಸ್ಕರ ಈ ಒಂದು ಪ್ರೋಮೋ. ಎಸ್
ಸಂತೋಷ, ಸುಖ, ನೆಮ್ಮದಿ, ಸ್ವರ್ಗ. ಕತ್ತಲು, ನೋವು, ಕಷ್ಟ, ಹಿಂಸೆ, ನರಕ. ಸ್ವರ್ಗದಲ್ಲಿರ್ಬೇಕಾದವರು ನರಕದಲ್ಲಿರ್ಬೋದು, ನರಕದಲ್ಲಿರ್ಬೇಕಾದವರು ಸ್ವರ್ಗದಲ್ಲಿರ್ಬೋದು. ಬೆನ್ನಿಗೆ ಚೂರಿ ಹಾಕ್ತಾರೆ ಅನ್ಕೊಂಡವರು ಮುಂದೆ ಹೋಗಿ ನಿಮ್ಮ ಸ್ನೇಹಿತರಾಗ್ಬೋದು, ಸ್ನೇಹಿತರಾಗಿರ್ತಾರೆ ಅನ್ಕೊಂಡವರು ಹಿಂದೆ ಹೋಗಿ. ಇದು ಬಿಗ್ ಬಾಸ್ನ ಹೊಸ ಅಧ್ಯಾಯ. ಸ್ವರ್ಗ ನರಕ ಎರಡೂ ಇದೆ, ಎರಡರಲ್ಲೂ ಕಿಚ್ಚು ಅಷ್ಟೇ ಇದೆ, ಅಷ್ಟೇ ಇದೆ. ಬಿಗ್ ಬಾಸ್ ಓಪನಿಂಗ್ ಸೆಪ್ಟೆಂಬರ್ 29 ಸಂಜೆ 6 ಗಂಟೆಗೆ, ಪ್ರತಿ ರಾತ್ರಿ 9:30ಕ್ಕೆ.
ಎಸ್, ಏನ್ ಅನ್ನಿಸ್ತು ಈ ಒಂದು ಪ್ರೋಮೋ ನೋಡಿ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಅಂಡ್ ಪ್ರೋಮೋ ಮಾತ್ರ ಭರ್ಜರಿಯಾಗಿದೆ. ಸುದೀಪ್ ಸರ್ ಅಂತೂ ಮಸ್ತ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ಪ್ರೋಮೋ ತುಂಬಾ ವಿಷಯಗಳು ಹೇಳ್ತಾ ಇದೆ ಸ್ವರ್ಗ ನರಕದ ಬಗ್ಗೆ. ಸ್ವರ್ಗದಲ್ಲಿರೋರು ಹೇಗಿರ್ತಾರೆ, ನರಕದಲ್ಲಿರೋರು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಡೀಟೇಲ್ಡ್ ಆಗಿ ಆ ಒಂದು ಪ್ರೋಮೋದಲ್ಲಿ ನೋಡಬಹುದು. ಎಸ್, ಏನಪ್ಪಾ ಅಂತಂದ್ರೆ ಸ್ವರ್ಗ ಮತ್ತು ನರಕ ಅನ್ನೋ ಕಾನ್ಸೆಪ್ಟ್ ಇದೆ ಈ ಸಾರಿ. ಸೊ ಆ ಕಾನ್ಸೆಪ್ಟ್ ಅಲ್ಲಿ ಸ್ವರ್ಗದಲ್ಲಿರೋರಿಗೆ ಜಾಸ್ತಿ ಅಡ್ವಾಂಟೇಜ್ಗಳಿರುತ್ತೆ, ನರಕದಲ್ಲಿರೋರಿಗೆ ಕಮ್ಮಿ ಅಡ್ವಾಂಟೇಜ್ಗಳಿರುತ್ತೆ. ಏನ್ ನಿನ್ನ ಹೋದ್ ಸೀಸನ್ ನಲ್ಲಿ ನಾವು ನೋಡಿದಾಗ, ಲೈಕ್ ಹೋದ್ ಸೀಸನ್ ಅಲ್ಲಿ ಗಂಧರ್ವರು ರಾಕ್ಷಸರು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ಸೊ ಅಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳಾಗಿತ್ತು, ಸಿಕ್ಕಾಪಟ್ಟೆ ಕಾಂಟೆಂಟ್ಗಳು ಸಿಕ್ಕಿತ್ತು ಬಿಗ್ ಬಾಸ್ ಅವರಿಗೆ. ಮೇ ಬಿ ಅದೇ ಒಂದು ಐಡಿಯಾ ಮೇಲೆ ಸ್ವರ್ಗ ಮತ್ತು ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಿಗ್ ಬಾಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಸೊ ಆ್ಯಂಡ್ ಸ್ವರ್ಗದಲ್ಲಿರೋರಿಗೆ ಒಂದಷ್ಟು ಅಡ್ವಾಂಟೇಜ್ಗಳು ಸಿಗೋದ್ರಿಂದ, ಜಾಸ್ತಿ ಅಡ್ವಾಂಟೇಜ್ಗಳು ಸಿಗೋದ್ರಿಂದ ನರಕದಲ್ಲಿರೋರು ಡೆಫಿನೆಟ್ಲಿ ವಾಯ್ಸ್ ರೈಸ್ ಮಾಡ್ತಾರೆ, ಗಲಾಟೆಗಳಿರುತ್ತೆ, ಮಾತುಕತೆಗಳು ಹಾಗೇ ಆಗುತ್ತೆ. ಸೊ ಈ ಸಾರಿಯ ಬಿಗ್ ಬಾಸ್ ಅಂತೂ ಪಕ್ಕಾ ಬೆಂಕಿನೇ ಅಂತ ಅನ್ನಿಸ್ತಾ ಇದೆ ಇವಾಗ್ಲೇನೆ. ಸೊ ನೋಡಬೇಕು. ಆ್ಯಂಡ್ ಹೊಸ ಅಪ್ಡೇಟ್ ಏನಪ್ಪಾ ಅಂತ ಅಂದ್ರೆ, ಈ ಸಾರಿಯ ಬಿಗ್ ಬಾಸ್ ಏನ್ ಲೈವ್ ಅಪ್ಡೇಟ್ಗಳು ಬರ್ತಾ ಇತ್ತು, ಏನು 24/7 ಲೈವ್ ಅಪ್ಡೇಟ್ಗಳು ಏನಿತ್ತು ಆ್ಯಪಲ್ಲಿ, ಸೊ ಆ ಥರದ್ದು ಯಾವುದೇ ಲೈವ್ಗಳು ಇರೋದಿಲ್ಲ. ಆ್ಯಂಡ್ ಅನ್ಸೀನ್ ಕತೆಗಳು. ಸೊ ಯಾಕೆಂತಂದ್ರೆ ಕೆಲವೊಂದು ಕಾಂಟ್ರವರ್ಸಿಗಳಾಗಿತ್ತು ಈ ಲೈವ್ ನೋಡೋದ್ರಿಂದ. ಒಬ್ಬೊಬ್ಬರು ಅನಿಸಿಕೆ ಅಭಿಪ್ರಾಯಗಳು ಬೇರೆ ಬೇರೆ ರೀತಿ ಇತ್ತು. ಆ್ಯಂಡ್ ಅವರೆಲ್ಲ ತಿಳಿಸಿದ ರೀತಿಗಳು ಬೇರೆ ರೀತಿ ಇತ್ತು. ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಬೇರೆ ಕೆಲವೊಂದು ಪ್ಲಾಟ್ಫಾರ್ಮ್ಗಳಲ್ಲಿ. ಸೊ ಅವರೆಲ್ಲ ಕೊಟ್ಟಂಥ ಅಪ್ಡೇಟ್ಗಳು ಬೇರೆ ಬೇರೆ ರೀತಿ ಇದ್ದಿದ್ರಿಂದ ಸೊ ಮೇ ಬಿ ಆ ಒಂದು ರೀಸನ್ ಅಂತ ನನಗನ್ನಿಸ್ತಾ ಇದೆ. ಅದರಿಂದ ಈ 24/7 ಲೈವ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಸಾರಿಯ ಬಿಗ್ ಬಾಸ್ ಬೆಂಕಿ ಸೊ ಪಕ್ಕ. ಸೊ ಬಟ್ ಎಷ್ಟು ಬೆಂಕಿಯಾಗಿರುತ್ತೆ ನನ್ನ ಪ್ರಕಾರ ಎಂಟರ್ಟೈನ್ಮೆಂಟ್ ಕೂಡ ಅಷ್ಟೇ ಇರಬೇಕು, ನಗು ಕೂಡ ಅಷ್ಟೇ ಇರಬೇಕು. ಯಾಕಂದರೆ ಇದೊಂದು ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ, ಪರ್ಸ್ನಾಲಿಟಿ ಶೋ ಆಗಿರೋದ್ರಿಂದ ಎಲ್ಲರ ಪರ್ಸ್ನಾಲಿಟಿಗಳು ಗೊತ್ತಾಗಬೇಕು. ಸೊ ನೋಡೋಣ ಯಾರೆಲ್ಲ ಒಳಗಡೆ ಹೋಗ್ತಾ ಇದ್ದಾರೆ ಬಿಗ್ ಬಾಸ್. ಇನ್ನೇನು ಕೆಲವು ದಿನಗಳಲ್ಲಿ ಬಿಗ್ ಬಾಸ್ ಶುರು ಆಗುತ್ತೆ. And Bigg Boss daily episode ಬಂದು 9:30ರಿಂದ ಮೇ ಬಿ 11:30ವರೆಗೂ ಇರಬಹುದು. ಸೊ 2 ಅವರ್ಸ್ ಎಪಿಸೋಡ್ ಇರುತ್ತೆ. ಸ್ವಲ್ಪ ದಿನಗಳಲ್ಲಿ ಬಿಗ್ ಬಾಸ್ ಶುರು ಆಗುತ್ತೆ. ಸ್ವರ್ಗ ನರಕ ಬಗ್ಗೆ ತಿಳ್ಕೊಳ್ಳೋಣ ನೋಡ್ತಾ. ಅಂಡ್ ನಿಮ್ಗೆ ಯಾವುದೇ ಅಪ್ಡೇಟ್ಗಳು ನಿಜವಾಗಿರುತ್ತೆ ಅಂತ ಅಪ್ಡೇಟ್ಗಳನ್ನ ಕೊಡೋದು. ಸೊ ಅದಕ್ಕೋಸ್ಕರ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ ಫಾರ್ ಆಲ್ the update ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.